ನಮಸ್ಕಾರ ಸ್ನೇಹಿತರೆ, ನಮ್ಮ ಆರೋಗ್ಯ ನಮ್ಮ ಸೌಂದರ್ಯ ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೀಡುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಮ್ಮ ಆಹಾರ ಕ್ರಮ ನಮ್ಮ ಆರೋಗ್ಯದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಹೇಗೆ ತಿನ್ನಬೇಕು ಎಂದು ಗೊತ್ತಿದ್ದರೆ ಸಾಕು, ನಮ್ಮ ಅರ್ಧ ಕಾಯಿಲೆ ದೂರವಾಗುತ್ತೆ. ಅದರಲ್ಲಿ ರಾತ್ರಿಯ ಆಹಾರ ಕ್ರಮದ ಕಡೆಗೆ ತುಂಬಾ ಗಮನ ಹರಿಸಬೇಕು. ಫಿಟ್ನೆಸ್ ಕಡೆ ತುಂಬ ಗಮನ ನೀಡುವವರು ಸಂಜೆ 7 ಗಂಟೆಯ ಮೇಲೆ ಆಹಾರ ಮುಟ್ಟುವುದೇ ಇಲ್ಲ. ಉತ್ತಮ ಆರೋಗ್ಯಕ್ಕಾಗಿ ಇದು ತುಂಬ ಒಳ್ಳೆಯದು. ಆದರೆ ಇದನ್ನು ತುಂಬ ಜನ ಪಾಲಿಸುವುದಿಲ್ಲ. ನೀವು ರಾತ್ರಿ ಆಹಾರ ಸೇವಿಸುವುದೇ ಆದರೆ ಈ ಬಗೆಯ ಆಹಾರಗಳನ್ನಂತೂ ರಾತ್ರಿ ಹೊತ್ತು ತಿನ್ನಲೇಬೇಡಿ. ಅದರಲ್ಲಿಯೂ ಮಲಗುವ ಹೊತ್ತಿನಲ್ಲಿ ಸೇವಿಸಲೇಬೇಡಿ. ಕೊಬ್ಬಿನಾಂಶವಿರುವಂಥ ಆಹಾರಗಳನ್ನು ಸೇವಿಸಬಾರದು. ರಾತ್ರಿ ಹೊತ್ತಿನಲ್ಲಿ ಕೊಬ್ಬಿನಾಂಶವಿರುವ ಆಹಾರ ತಿನ್ನುವುದರಿಂದ ಸುಲಭದಲ್ಲಿ ಜೀರ್ಣವಾಗುವುದಿಲ್ಲ. ಇದರಿಂದ ಮೈಕೊಬ್ಬು ಹೆಚ್ಚಾಗುವುದು. ಯಾರು ರಾತ್ರಿ ಹೊತ್ತಿನಲ್ಲಿ ಎಣ್ಣೆಯಲ್ಲಿ ಕರಿದ ಅಥವಾ ಅಧಿಕ ಕ್ಯಾಲೋರಿಯ ಅಧಿಕ ಕೊಬ್ಬಿನಾಂಶವಿರುವ ಆಹಾರ ಸೇವಿಸುತ್ತಾರೋ ಅವರಿಗೆ ಒಬೆಸಿಟಿ ಸಮಸ್ಯೆ ಉಂಟಾಗುತ್ತೆ. ಎರಡನೇದು ಸಂಸ್ಕರಿಸಿದ ಆಹಾರ. ಸಂಸ್ಕರಿಸಿದ ಆಹಾರ ಯಾವಾಗ ತಿಂದರೂ ಒಳ್ಳೆಯದಲ್ಲ. ಅದರಲ್ಲಿಯೂ ರಾತ್ರಿ ಹೊತ್ತಿನಲ್ಲಿ ಸೇವಿಸಲೇಬೇಡಿ. ಸಂಸ್ಕರಿಸಿದ ಆಹಾರ ಮೈಯಲ್ಲಿ ಬೇಡದ ಕೊಬ್ಬಿನಂಶ ಹೆಚ್ಚು ಸಂಗ್ರಹವಾಗುತ್ತಾ ಹೋಗುತ್ತದೆ. ಅಲ್ಲದೆ ಹೃದಯದ ಆರೋಗ್ಯಕ್ಕೂ ಇದು ಒಳ್ಳೆಯದಲ್ಲ. ಮೂರನೇದು ಕಾಫಿ ಮತ್ತು ಟೀ ಕುಡಿಯುವುದು. ತುಂಬ ಜನರಿಗೆ ಮಲಗುವ ಮುಂಚೆ ಅಥವಾ ರಾತ್ರಿ ಹೊತ್ತಿನಲ್ಲಿ ಟೀ ಕಾಫಿ ಕುಡಿಯುವ ಅಭ್ಯಾಸವಿರುತ್ತೆ. ಇಂಥ ಅಭ್ಯಾಸವಿದ್ದರೆ ಬಿಡುವುದು ಒಳ್ಳೆಯದು. ಟೀ ಕಾಫಿ ಕುಡಿದರೆ ಇದರಲ್ಲಿರುವ ಕೆಫಿನ್ ಅಂಶ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾಲ್ಕನೇದು ಮದ್ಯಪಾನ ಸೇವಿಸುವುದು. ಹೆಚ್ಚಿನವರು ರಾತ್ರಿ ಹೊತ್ತಿನಲ್ಲಿ ಮದ್ಯ ಸೇವಿಸುತ್ತಾರೆ. ರಾತ್ರಿ ಮದ್ಯಪಾನ ಸೇವಿಸುವುದರಿಂದ ಚೆನ್ನಾಗಿ ನಿದ್ದೆ ಬರುತ್ತದೆ ಎಂಬ ಕಾರಣ ಕೆಲವರು ನೀಡುತ್ತಾರೆ. ಮಲಗುವ ಮುನ್ನ ಮದ್ಯ ಕುಡಿಯುವುದರಿಂದ ನಿದ್ದೆ ಭಂಗ ಉಂಟಾಗುತ್ತದೆ. ಐದನೇದು ಬೊಂಬಾಟ್ ಭೋಜನ ಮಾಡುವುದು. ರಾತ್ರಿ ಹೊತ್ತಿನಲ್ಲಿ ಲಘು ಆಹಾರ ಸೇವನೆ ಒಳ್ಳೆಯದು. ನಾವು ಭೂರಿ ಭೋಜನವನ್ನು ರಾತ್ರಿ ಸೇವಿಸುವುದರಿಂದ ಜೀರ್ಣಕ್ರಿಯೆಗೆ ತೊಂದರೆಯಾಗುತ್ತೆ. ಅಲ್ಲದೆ ಈ ಬಗೆಯ ಆಹಾರ ಶೈಲಿ ಮೈತೂಕ ಹೆಚ್ಚಾಗಲು ಪ್ರಮುಖ ಕಾರಣವಾಗುತ್ತೆ. ಲೈಟ್ ಆಗಿರುವ ಆಹಾರವನ್ನು ಸೇವಿಸಿ. ಆರನೇದು ತಂಪು ಪಾನೀಯಗಳು. ನೀವು ರಾತ್ರಿ ಹೊತ್ತಿನಲ್ಲಿ ತಂಪು ಪಾನೀಯ ಸೇವಿಸಿದರೆ ರಕ್ತದಲ್ಲಿ ಸಕ್ಕರೆಯಂಶ ಹೆಚ್ಚಾಗುವುದು. ಇದರಿಂದ ಮಧುಮೇಹದ ಅಪಾಯ ಉಂಟಾಗುತ್ತದೆ. ಅಲ್ಲದೆ ಈ ಬಗೆಯ ಪಾನೀಯ ಹೊಟ್ಟೆ ಸೇರಿದರೆ ಹೊಟ್ಟೆ ನೋವು ಮುಂತಾದ ಸಮಸ್ಯೆ ಕೂಡ ಉಂಟು ಮಾಡುತ್ತೆ. ಹಾಗಾಗಿ ಈ ಬಗೆಯ ಆಹಾರಗಳನ್ನು ಮಲಗುವ ಮುಂಚೆ ಸೇವಿಸಲೇಬೇಡಿ. ಹಾಗಿದ್ದರೆ ರಾತ್ರಿ ಯಾವ ಆಹಾರ ಒಳ್ಳೆಯದು? ರಾತ್ರಿ ಹೊತ್ತಿನಲ್ಲಿ ನೀವು ಆಹಾರವನ್ನು 7 ಅಥವಾ 8 ಗಂಟೆಯ ಮುಂಚೆ ಸೇವಿಸುವ ಅಭ್ಯಾಸ ರೂಢಿಸಿಕೊಳ್ಳಿ. ಅದಾದ ಬಳಿಕ ಮತ್ತೆ ಯಾವುದೇ ಆಹಾರ ಸೇವಿಸಬೇಡಿ. ಈ ರೀತಿಯ ಆಹಾರ ಕ್ರಮದ ಆರೋಗ್ಯ ವೃದ್ಧಿಗೆ ಫಿಟ್ನೆಸ್ ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇನ್ನು ರಾತ್ರಿ ಹೊತ್ತಿನಲ್ಲಿ ಲಘು ಆಹಾರ ಸೇವನೆ ತುಂಬಾ ಒಳ್ಳೆಯದಾಗಿರುತ್ತೆ.
ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.